ಯಶಸ್ಸಿನವರೆಗೂ ಅರಣ್ಯ ಭೂಮಿ ಹೋರಾಟ ರವೀಂದ್ರ ನಾಯಕ್ ಜೀವನಕ್ಕಾಗಿ ಆಕ್ರಮಿಸಿರುವ ಅರಣ್ಯವಾಸಿಗಳ ಹೋರಾಟ ಯಶಸ್ಸಿನವರೆಗೆ ಸಾಗುತ್ತದೆ ಕಾನೂನು ಅರಣ್ಯವಾಸಿಗಳ ಪರವಾಗಿದೆ ಅರಣ್ಯವಾಸಿಗಳಿಗೆ ಭೂಮಿ ಹಕ್ಕು ಶತ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯಕ್ ಅವರು ಹೇಳಿದರು ಅವರು ಇಂದು ಅಂಕೋಲಾ ತಾಲೂಕಿನ ಜೈಹಿಂದ್ ಹೈಸ್ಕೂಲ್ ಸಭಾಂಗಣದಲ್ಲಿ ಜರುಗಿದ ಕಾನೂನು ಜಾಥಾ ಪೂರ್ವಭಾವಿ ದೇಶಿಸಿ ಮಾತನಾಡುತ್ತಾ ಮೇರಣಂತೆ ಹೇಳಿದರು ದೇಶದಲ್ಲಿನ ಪ್ರತಿಯೊಂದು ಭೂಮಿ ಹೋರಾಟಕ್ಕೂ ಯಶಸ್ಸು ದೊರಕಿದೆ ಅರಣ್ಯ ಭೂಮಿ ಹಕ್ಕು ಸಹಿತ ಹೋರಾಟದಿಂದ ಜಾರಿಗೆ ಬಂದಿದೆ ಹೋರಾಟದ ಮನೋಭಾವನೆಯನ್ನು ದೃಢಪಡಿಸಿಕೊಳ್ಳಬೇಕೆಂದು ಅವರು ಹೇಳಿದರು ತಾಲೂಕು ರಮಾನಂದ ನಾಯಕ್ ಹಿರಿಯ ಸಾಮಾಜಿಕ ಹೋರಾಟಗಾರ ಪಾಂಡುರಂಗ ಗೌಡ ಮೂವತ್ನಾಲ್ಕು ವರ್ಷದ ಹೋರಾಟದ ಕುರಿತು ಅಭಿನಂದಿಸುತ್ತಾ ಹೋರಾಟಕ್ಕೆ ಶಕ್ತಿ ತುಂಬುವ ಕಾರ್ಯ ಜರುಗಬೇಕೆಂದು ಕರೆ ನೀಡಿದರು ಜಿಲ್ಲಾ ಸಂಚಾಲಕ ರಾಜೇಶ್ ಮಿತ್ರಾ ನಾಯ್ಕ್ ಸ್ವಾಗತ ಮಾಡಿದರು ಮಾದೇವ್ ನಾಯಕ ಉದಯ ವಿಜು ಪಿಳ್ಳೆ ರಾಮಚಂದ್ರ ಕಾಂಡೇಲ್ ಮಂಜುಗುಣಿ ಶಂಕರ್ ನಾಯ್ಕ್ ಮುಂತಾದವರು ಮಾತನಾಡಿದರು ಚಂದ್ರಕಾಂತ್ ನಾಯಕ್ ಸಕಲಮೇಣ ಗೋವಿಂದ ನಾಗರಾಜ ನಾಯಕ್ ಸೋಮೇಶ್ವರ ಗೌಡ ವೆಂಕಟರಮಣ ನಾಯ್ಕ ಮಂಜುಗುಣಿ ಶಿವನಂದ ನಾಯಕ್ ಅರವಿಂದ ಗೌಡ ನಾಗವೇಣಿ ಆಗಿರವರು ಉಪಸ್ಥರಿದರು ಹೊನ್ನಾವರದ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ಇದೆ ಜೆಕೆ ಟೈಲ್ಸ್ ಹೊನ್ನಾವರ ಇದು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇದೆ ಹೊನ್ನಾವರದಿಂದ ಕುಮಟಾಕ್ಕೆ ಹೋಗುವಾಗ ಎಡಭಾಗಕ್ಕೆ ಇದೆ ಇದು ಸ್ಥಾಪನೆಗೊಂಡು ಸುದೀರ್ಘ ನಾಲ್ಕು ವರ್ಷಗಳು ಕಳೆದಿದ್ದು ಈಗಾಗಲೇ ಐದು ಬ್ರಾಂಚ್ ಇದ್ದು ಉತ್ತರ ಕನ್ನಡದಲ್ಲಿಯೇ ನಾಲ್ಕು ಬ್ರಾಂಚ್ ಸ್ಥಾಪಿತವಾಗಿದೆ ಹೊನ್ನಾವರ ಶಿರಸಿ ಮುಂಡ್ಗೋಡ್ ಕಾರವಾರದಲ್ಲಿ ಹಾಗೂ ಮಡಗಾಂವ್ನಲ್ಲಿ ಒಂದು ಬ್ರಾಂಚ್ ಹೊಂದಿದೆ ಇಲ್ಲಿ ಉತ್ತಮ ಗುಣಮಟ್ಟದ ಸದೃಢವಾದ ಹಾಗೂ ಆಕರ್ಷಕವಾದ ಗ್ರನೈಟ್ ವಿಟ್ರಿಫೈಡ್ಗಳು ದೊರೆಯುತ್ತೆ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸಲು ಹಾಗೂ ಹೊಸ ಹೊಸ ವಿನ್ಯಾಸಗಳ ಟೈಲ್ಸ್ ಗ್ರೆನೈಟ್ ವಿಟ್ರಿಫೈಡ್ಗಳನ್ನು ಖರೀದಿಸಲು ನಮ್ಮಲ್ಲಿಗೆ ವಿವಿಧ ಬಗೆಯ ವಿನ್ಯಾಸಗಳ ಟೈಲ್ಸ್ ನಮ್ಮಲ್ಲಿ ನಿಮಗಾಗಿ ಲಭ್ಯವಿದೆ ಅದೇ ರೀತಿಯಾಗಿ ಸ್ಯಾನಿಟರಿ ವೇರ್ ಕಿಚನ್ ಸಿಂಕ್ ಬಾಕ್ ಫಿಟ್ಟಿಂಗ್ ಹಾಗೂ ಅಡಿಶಿವ್ ಗಮ್ ನಮ್ಮಲ್ಲಿ ದೊರೆಯುತ್ತೆ ಜೊತೆಗೆ ತಮಿಳುನಾಡು ರಾಜಸ್ಥಾನ್ ಕರ್ನಾಟಕ ಆಂಧ್ರಪ್ರದೇಶ ನಿಮಗೆ ಸಿಗುತ್ತೆ ನಮ್ಮಲ್ಲಿ ಪ್ರೀಮಿಯಂ ವಿಟ್ರಿಫೈಡ್ಸ್ ಇವೆ ಸೈಜ್ಗಳಲ್ಲಿ ಟೂ ಬೈ ಟೂ ಟೂ ಬೈ ಫೋರ್ ಸಿಕ್ಸ್ಟಿ ತ್ರೀ ಬೈ ತರ್ಟಿ ಟೂ ಸಿಕ್ಸ್ ಬೈ ಫೋರ್ ಹೀಗೆ ಹಲವಾರು ಸೈಜ್ ಗಳ ವಿಟ್ರಿಫೈಡ್ ಗಳು ನಿಮಗೆ ಸಿಗುತ್ತೆ ಅದು ಕೂಡ ಆಕರ್ಷಕ ಡಿಸೈನ್ಗಳಲ್ಲಿ ಬನ್ನಿ ನಿಮಗಿಷ್ಟವಾದದನ್ನೇ ಆಯ್ಕೆ ಮಾಡಿ ಹೊಸ ವಿನ್ಯಾಸಗಳ ವಾಲ್ ಮಿರರ್ ದೇವರ ಫೋಟೋಸ್ ವೆಲ್ಕಮ್ ಫ್ರೇಮ್ಸ್ ಕೂಡ ನಿಮ್ಮಲ್ಲಿ ವಿಶೇಷವಾಗಿ ನೀವು ನಮ್ಮಲ್ಲಿ ಐವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ವಸ್ತುಗಳನ್ನು ಖರೀದಿ ಮಾಡಿದಲ್ಲಿ ಡೆಲಿವರಿ ಫ್ರೀ ಸೌಲಭ್ಯ ಕೂಡ ಲೋಡಿಂಗ್ ಅನ್ಲೋಡಿಂಗ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ಮದು ಇವೆಲ್ಲದರ ಉಳಿತಾಯ ನಿಮಗೆ ಗ್ರಾಹಕರ ಸೇವೆಗೆ ನಾವು ಸದಾ ಸಿದ್ಧ ನೀವು ಹೆಚ್ಚಿನ ಮಾಹಿತಿಯನ್ನು ವಿಚಾರಿಸಬೇಕಾ ಹಾಗಿದ್ದಲ್ಲಿ ಇವೆರನ್ನ ಸಂಪರ್ಕಿಸಿ ಲೋಕೇಶ್ ಡಬಲ್ ಸೆವೆನ್ ನೈನ್ ಫೈವ್ ನೈನ್ ತ್ರೀ ಡಬಲ್ ಫೋರ್ ತ್ರೀ ನೈನ್ ಅಥವಾ ಮಹಾದೇವ್ ಡಬಲ್ ನೈನ್ ಸಿಕ್ಸ್ ಜೀರೋ ಒನ್ ಡಬಲ್ ತ್ರೀ ಫೋರ್ ಸೆವೆನ್ ತ್ರೀ ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ ಜಿ ಕೆ ಟೈಲ್ಸ್ ಅಂತೇಳಿ ಒನ್ ಒಳ್ಳೆ ಕ್ವಾಲಿಟಿಯ ಟೈಲ್ಸ್ ಹಾಗೂ ಗ್ರಾನೈಟು ಎಲ್ಲ ಸಿಗ್ತದೆ ನಾನು ಇಲ್ಲಿಂದ ಕೈ ಮುಂದ ತಪ್ಪ ಹೋಗ್ತಾ ಇರ್ತೀನಿ ಮನೆಗೆ ಒಂದು ಎರಡು ಮೂರು ಸಲ ಆಯಿತು ಬಂದೊಂದು ನಡಿ ಇಲ್ಲ ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಒನ್ ತುಂಬ ಜನ ಬರ್ತಾ ಇದ್ದಾರೆ ರೇಟು ಬಹಳ ಕಮ್ಮಿ ಇದೆ ಬೇರೆ ಕಡೆ ಹೋಲಿಸಿದ್ರೆ ಇಲ್ಲಿ ಭಾಳ ರೇಟ್ ಕಮ್ಮಿ ಇದೆ ನೋಡಿ ಇಲ್ಲ ಪರವಾಗಿಲ್ಲ ತಗೊಂಡು ಹೋಗ್ಬೋದು ಬಡವರ್ಗೆಲ್ಲ ಒಳ್ಳೆ ಕಮ್ಮಿ ರೇಟಲ್ಲೇ ಸಿಗ್ತದೆ ನಮ್ಮಲ್ಲಿ ಅನುಭವಿ ಫಿಟಿಂಗ್ ಕೆಲಸಗಾರರು ಕೂಡ ಇದ್ದಾರೆ ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸಂಪರ್ಕಿಸಬಹುದೇ ಈಗಾಗಲೇ ಜಿಲ್ಲಾದ್ಯಂತ ಜೆಕೆ ಟೈಲ್ಸ್ ಹೊನ್ನಾವರ ಉತ್ತಮ ಕ್ವಾಲಿಟಿ ಹಾಗೂ ರಿಯಾಯಿತಿ ದರಕ್ಕೆ ಹೆಸರು ಮಾಡಿದೆ ಹೊನ್ನಾವರ ತಾಲೂಕಿನ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿಯೇ ಇದೆ ಬನ್ನಿ ಒಮ್ಮೆ ಭೇಟಿ ಕೊಡಿ ನಮ್ಮ ವಿಳಾಸ ಜೆಕೆ ಟೈಲ್ಸ್ ಹೊನ್ನಾವರ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಉತ್ತರ ಕನ್ನಡ ಜಿಲ್ಲೆ मोबाइल नंबर लोकेश डबल सेवन नाइन फाइव नाइन थ्री डबल फोर थ्री नाइन अथवा महादेव डबल नाइन सिक्स जीरो वन डबल थ्री फोर सेवन थ्री कॉल का